ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಜೀವನದಲ್ಲಿ ಉಲ್ಲಾಸ, ಉತ್ಸಾಹ, ಮನಸ್ಸಿನ ಸಂತೋಷ ಯಾವಾಗಲೂ ಸಿಗಲ್ಲ, ಎಲ್ರಿಗೂ ಕೂಡ ಸಿಗಲ್ಲ. ಅದು ತುಂಬ ಅಪರೂಪ. ಮತ್ತು ಅದು ದೇವರ ಚಿತ್ತ, ಗುರುಗಳ ಚಿತ್ತ ಇದ್ದರೆ ಮಾತ್ರ ನಾವು ಅಂತಹ ಸಂತೋಷ, ಉಲ್ಲಾಸ, ಉತ್ಸಾಹಗಳನ್ನು ನಾವು ಅನುಭವಿಸ್ತೀವಿ. ಆದರೆ ಅನುಭವಿಸುವ ಸಂದರ್ಭದಲ್ಲಿ ದೇವರನ್ನ, ಗುರುಗಳನ್ನು ಮರೆತಿರ್ತೀವಿ. ಆದರೆ ಇಂತಹ ಉತ್ಸಾಹ ಮನಸ್ಸನ್ನು ತಂದುಕೊಂಡು ಭಾರೀ ಖುಷಿಪಟ್ಟು ಅವರ ಜೀವನದಲ್ಲಿ ಅತ್ಯಂತ ಸಂತಸದ ಸಂಭ್ರಮದಲ್ಲಿ ಆಚರಿಸಿದ್ದು ಶ್ರೀಮತಿ ದಾಕ್ಷಾಯಿಣಿ ನಾರಾಯಣಿಯವರು. ಇವರು ರಾಯರ ನಾಮಲೇಖನ ಮಾಡಿ ಎಷ್ಟು ಉತ್ಸಾಹವನ್ನು ಇವರು ಹೊಂದಿದ್ದಾರೆ ಅಂದರೆ ನೀವು ಅವರ ಬಾಯಲ್ಲೇ ಕೇಳಬೇಕು. ರಾಯರ ವಿಶೇಷ ಕೃಪೆಗೆ ಇವರು ಭಾಜನರಾಗಿದ್ದಾರೆ. ಇವರು ಈಗ ಏನು ಮಾತನಾಡ್ತಾರೆ ಕೇಳೋಣ ಬನ್ನಿ.
ಶ್ರೀ ರಾಘವೇಂದ್ರಾಯ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಈ ರಾಘವೇಂದ್ರ ಲೇಖನ ಯಜ್ಞವನ್ನು ಬರೀಲಿಕ್ಕೆ ಬೆಂಗಳೂರಿಂದ ಪುಸ್ತಕ ತಂದುಕೊಂಡು ಬರೀಲಿಕ್ಕೆ ಶುರು ಮಾಡಿದ್ದೇನೆ, ಸಂಕಲ್ಪ ಮಾಡಿಕೊಂಡು. ಇದರಿಂದ ನಾನು ಸಂಕಲ್ಪ ಮಾಡಿದ್ದೆಲ್ಲ ಒಳ್ಳೇದಾದ ನನಗೆ ನೆರವೇರ್ತಾ ಇದ್ದಿ. ಬರೀಲಿಕ್ಕೆ ಶುರು ಮಾಡಿ ಇಷ್ಟು ದಿನದ ತನಕ ಏನೇ ಒಂದು ಕುಂದು ಕೊರತೆ ಬರದೆ ಮನಸ್ಸಿಗೆ ಉಲ್ಲಾಸ ಸಿಕ್ಕಿದೆ, ಸಂತೋಷ ಸಿಕ್ಕಿದೆ. ಇದೇ ರೀತಿ ನೀವು ಈ ಬುಕ್ಕನ್ನು ತಂದುಕೊಂಡು ಬರೀಲಿಕ್ಕೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಶುರು ಮಾಡಿ, ಸಂಕಲ್ಪನೂ ಕೂಡ ಮಾಡ್ಕೊಳ್ಳಿ. ಇದರಿಂದ ಎಲ್ಲರಿಗೂ ಒಳ್ಳೆಯದಾಗ್ತದೆ. ಶ್ರೀ ಆ ರಾಘವೇಂದ್ರ ಅನುಗ್ರಹ ನಿಮ್ಗೆ ಎಲ್ಲರಿಗೂ ಸಿಗಲಿ ಅಂತ ಹಾರೈಸ್ತೇನೆ.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ದಾಕ್ಷಾಯಿಣಿ ನಾರಾಯಣಿ ಅವರು 1 ಲಕ್ಷ ಬಾರಿ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞದಲ್ಲಿ ತೊಡಗಿಕೊಂಡಿದ್ದಾರೆ. ಜೀವನವನ್ನು ಸಾರ್ಥಕವನ್ನಾಗಿ ಮಾಡಿಕೊಂಡಿದ್ದಾರೆ. ಇವರಿಗೆ ನಮ್ಮ ಕಾಶಿ ಮಂತ್ರಮಂದಿರದ ವತಿಯಿಂದ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲ ರೀತಿಯಲ್ಲಿ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ. ಹಿತೋಪತಿಶಯವಾಗಿ ಗುರುರಾಯರ ಆರಾಧನೆಯನ್ನು ಕೂಡ ಇವರಿಂದ ಆಗುವಂತೆ ಮಾಡಲಿ, ಹರಸಲಿ. ಶ್ರೀಮತಿ ದಾಕ್ಷಾಯಿಣಿ ನಾರಾಯಣ ಅವರಿಗೆ ನಮ್ಮ ಕಾಶಿ ಮಂತ್ರಮಂದಿರದ ವತಿಯಿಂದ ಪ್ರಶಸ್ತಿಯನ್ನು ನೀಡುತ್ತಾ ಇದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲ ರೀತಿಯಲ್ಲೂ ಕೂಡ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ. ನಮ್ಮನ್ನು ವಾಟ್ಸಾಪ್ ಮೂಲಕ ನೀವು ಸಂಪರ್ಕ ಮಾಡಬೇಕಾದ ದೂರವಾಣಿ ಸಂಖ್ಯೆಯಲ್ಲಿದೆ. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.